ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾವಿಂದು ವಿಡಿಯೋ ಮಾಡ್ತಾ ಇರೋದು ಬಹುಮುಖ ಪ್ರತಿಭಾವಂತ ಹಾಗೂ ಕೊಡಗಿನ ಹೆಸರಾಂತ ಶಿಲ್ಪಿಯೊಬ್ಬರ ಸಾಧನೆಯ ಹಾದಿಯ ಬಗ್ಗೆ. ಫ್ರೆಂಡ್ಸ್, ಈ ಸಾಧಕರ ಹೆಸರು ಎಸ್.ಎಸ್. ವರಪ್ರಸಾದ್ ಅಂತ. ಇವರು ಕೊಡ್ಲಿಪೇಟೆಯ ನಿವಾಸಿಯಾಗಿದ್ದು 1983ರಿಂದ ಈವರೆಗೂ ಕೊಡಗಿನಲ್ಲಿ ಗುರುತಿಸಿಕೊಂಡಿರುವ ಹೆಸರಾಂತ ಶಿಲ್ಪಿಯಾಗಿದ್ದಾರೆ. ಫ್ರೆಂಡ್ಸ್, ವರಪ್ರಸಾದ್ ಅವರಿಗೆ ಮೊದಲು ಚಿತ್ರಕಲೆಯಲ್ಲಿ ಆಸಕ್ತಿ ಇದ್ದ ಕಾರಣದಿಂದಾಗಿ ಅವರು ಪ್ರಾರಂಭದಲ್ಲಿ ಚಿತ್ರಕಲಾವಿದರಾಗಿದ್ದರಂತೆ. ನಂತರ ಅವರು 1983ರಲ್ಲಿ ತಾವು ಬಿಡಿಸ್ತಾ ಇದ್ದಂತಹ ಕಾಲ್ಪನಿಕ ಚಿತ್ರವನ್ನು ಮಣ್ಣಿನ ಮೂರ್ತಿ ಮೂಲಕ ತಯಾರು ಮಾಡ್ತಾಯಿದ್ರು.
ಇದು ಬುದ್ಧ.
ನಂತರದಲ್ಲಿ ಇದನ್ನು ಮರದಲ್ಲಿ ಕೆತ್ತನೆಯನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ರು. ಅದಾದ ನಂತರ ಅವರು 1984ರಲ್ಲಿ ಇದನ್ನು ಕಲ್ಲಿನಲ್ಲಿ ಕೆತ್ತನೆ ಮಾಡಿದರೆ ಹೇಗೆ ಅಂತೇಳಿ ಆಲೋಚನೆಯನ್ನು ಮಾಡಿ ಪ್ರಪ್ರಥಮ ಬಾರಿಗೆ ಕಲ್ಲಿನಿಂದ ಗಣಪತಿಯ ವಿಗ್ರಹವನ್ನು ಕೆತ್ತನೆ ಮಾಡಿದ್ರಂತೆ.
ಇದು ಬುದ್ಧ ಶಾಂತಮೂರ್ತಿ.
ಅದಾದ ನಂತರ ತಾವೊಬ್ಬ ಶಿಲ್ಪಿಯಾಗಬೇಕಾದ್ರೆ ವಾಸ್ತುಶಿಲ್ಪಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮಾಡಬೇಕಾಗತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ವರಪ್ರಸಾದ್ ಅವರು ಮೈಸೂರಿನಲ್ಲಿ ವಾಸ್ತುಶಿಲ್ಪಶಾಸ್ತ್ರದಲ್ಲಿ ಅಭ್ಯಾಸವನ್ನು ಮಾಡ್ತಾರೆ. ನಂತರ ಪ್ರತಿಯೊಂದು ವಿಗ್ರಹವನ್ನು ವಾಸ್ತುಶಾಸ್ತ್ರ ಹಾಗೆಯೇ ತಮ್ಮದೇ ಆದಂತಹ ಕಲ್ಪನೆಯಲ್ಲಿ ವಿಗ್ರಹಗಳನ್ನು ಕೆತ್ತೋ ಮೂಲಕ ವರಪ್ರಸಾದ್ ಅವರು ಶಿಲ್ಪಿಯಾಗ್ತಾರೆ. ಮೊದಲಿಗೆ ಅವರು 1984ರ ಕೊನೆಯಲ್ಲಿ ಕೊಡ್ಲಿಪೇಟೆ ಗಣಪತಿ ದೇವಸ್ಥಾನಕ್ಕೆ ಗಣಪತಿ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಅದಾದ ನಂತರ ಅವರು ಹಿಂದಿರುಗಿ ನೋಡಲೇ ಇಲ್ಲ. ಸ್ನೇಹಿತರೆ, ವರಪ್ರಸಾದ್ ಅವರು ಇಲ್ಲಿಯವರೆಗೆ ತಮ್ಮದೇ ಕಲ್ಪನೆ ಹಾಗೆಯೇ ವಾಸ್ತುಶಿಲ್ಪಶಾಸ್ತ್ರದಂತೆ ಸಹಸ್ರಾರು ನಾನಾ ದೇವರುಗಳ ಕಲ್ಲಿನ ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ. ಕೊಡಗು ಜಿಲ್ಲೆ ಸೇರಿದಂತೆ ರಾಜ್ಯದ ಹಾಸನ, ಮೈಸೂರು, ತುಮಕೂರು, ಗುಲ್ಬರ್ಗಾ ಸೇರಿದಂತೆ ಮಹಾರಾಷ್ಟ್ರ, ರಾಜಸ್ಥಾನ, ಗುಜರಾತ್ ಇನ್ನೂ ಮುಂತಾದ ಹೊರರಾಜ್ಯಗಳಲ್ಲಿರುವ ದೇವಸ್ಥಾನಗಳಿಗೆ ಸಾವಿರಾರು ದೇವರ ವಿಗ್ರಹಗಳನ್ನು ಕೆತ್ತನೆ ಮಾಡಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ವರಪ್ರಸಾದ್ ಅವರು ಇಲ್ಲಿಯವರೆಗೆ 13 ವಿವಿಧ ದೇವರುಗಳ ದೇವಸ್ಥಾನಗಳನ್ನು ತಮ್ಮದೇ ಆದ ಪರಿಕಲ್ಪನೆಯಲ್ಲಿ ನಿರ್ಮಿಸಿದ್ದಾರೆ. 3 ವರ್ಷದ ಹಿಂದೆ ಕೊಡ್ಲಿಪೇಟೆ ಸಮೀಪದ ನಂದೀಪುರ ಗ್ರಾಮದಲ್ಲಿ ಆಂಜನೇಯ ದೇವಸ್ಥಾನ ಹಾಗೆಯೇ ದೇವಸ್ಥಾನದ ಮೇಲ್ಭಾಗದಲ್ಲಿ 12.5 ಎತ್ತರದ 4 ಟನ್ ತೂಕದ ಆಂಜನೇಯನ ಕಲ್ಲಿನ ಮೂರ್ತಿಯನ್ನು ಕೆತ್ತನೆ ಮಾಡೋ ಮೂಲಕ ದಾಖಲೆಯನ್ನು ಮಾಡಿದ್ದಾರೆ. ವರಪ್ರಸಾದ್ ಕೇವಲ ಶಿಲ್ಪಿಯಲ್ಲ, ಸಮಾಜ ಸೇವಕರು ಕೂಡ ಹೌದು.
ಕೊಡ್ಲಿಪೇಟೆ ಶನಿವಾರ ಸಂತೆ ಹಾಗೂ ಸುತ್ತಮುತ್ತಲಿನಲ್ಲಿ ಆತ್ಮಹತ್ಯೆ ಅನಾಹುತಗಳಲ್ಲಿ ಮೃತಪಡುವಂತಹವರ ಸಂದರ್ಭದಲ್ಲಿ ಶವಗಳನ್ನು ಹೊರತೆಗಿತಾರೆ. ಇದರ ಜೊತೆಯಲ್ಲಿ ಇವರು ಹೆಚ್ಚಾಗಿ ಕೆರೆ, ನದಿಗಳಲ್ಲಿ ಮೃತಪಟ್ಟವರ ಶವಗಳನ್ನು ಹೊರತೆಗಿತಾರೆ. ಇಂತಹ ಸಂದರ್ಭದಲ್ಲಿ ಈ ಭಾಗದ ಪೊಲೀಸರು ಶವಗಳನ್ನು ಹೊರತೆಗೆಯೋದಕ್ಕೆ ವರಪ್ರಸಾದ್ ಅವರನ್ನೇ ಅವಲಂಬಿಸಿದ್ದಾರೆ. ಇವರು ಇಲ್ಲಿಯವರೆಗೆ 378 ಶವಗಳನ್ನು ಹೊರತೆಗೆಯೋ ಮೂಲಕ ಪುಣ್ಯದ ಕೆಲಸವನ್ನು ಮಾಡ್ತಿದ್ದಾರೆ. ಸ್ನೇಹಿತರೆ, ನಾವೀಗ ವರಪ್ರಸಾದ್ ಅವರ ತೋಟದ ಮನೆ ಹೊನ್ನೇಕೋಡಿ ಗ್ರಾಮಕ್ಕೆ ಹೋಗೋಣ. ಅಲ್ಲಿ ಅವರು ತಯಾರಿಸ್ತಾ ಇರತಕ್ಕಂತಹ ವಿಗ್ರಹಗಳನ್ನು ನೋಡೋಣ.
ಪೂಜೆ ತೆಗಿಬೇಕು ಸರ್.
ಹಾಗೆಯೇ ಅವರು ನಿರ್ಮಿಸಿರ್ತಕ್ಕಂತಹ ಕೆಲವು ದೇವಸ್ಥಾನಗಳನ್ನು ನೋಡೋಣ. ಹಾಗೆಯೇ ಅವರನ್ನು ಕೂಡ ಮಾತಾಡ್ಸೋಣ. ಏನಂತೀರಾ? ಬನ್ನಿ ಹಾಗಾದರೆ.
ಇದು ಮೂಲ ಗಣಪತಿ. ನಮ್ಮ ಊರಿನ ಮೊಟ್ಟ ಮೊದಲ, ನಮಗೆ ತಿಳುವಳಿಕೆ ಬರೋಕ್ಕಿಂತ ಮುಂಚೆಲೇ ಇಲ್ಲಿ ಕಲ್ಲಿನಲ್ಲಿ ಉದ್ಭವ ಆಗ್ತಾರೆ ಗಣಪತಿ. ಆ ಕಾರಣಕ್ಕೆ ಬರೀ ಒಂದು ಚಿತ್ರ ಇತ್ತು. ಈಗ ಗಣಪತಿ ವಿಗ್ರಹ ಮುಂದೆ ಬಂದಿದೆ. ಈ ಗಣಪತಿ ಕೆಲವರು ಕಲ್ಲಲ್ಲಿ ಗಣಪತಿ ಕಾಣಿಸಲ್ಲ ಅನ್ನೋದಕ್ಕೆ ನಾನು ಮೊಟ್ಟ ಮೊದಲ ಮಾಡಿದ ಗಣಪತಿ ಅದು. ವಿಶೇಷ.
ನೀವು ಮೊದಲಿಗೆ ಮಾಡಿದ್ದು ಆ ಗಣಪತಿ ಸರ್ ಅದು?
ಆ ಗಣಪತಿ 1984ನೇ ಇಸ್ವಿಲಿ ಮಾಡಿದ್ದು.
ಹಾಂ, ಎಷ್ಟು ವರ್ಷದ ಹಿಂದೆ ಸರ್? 1984ರಲ್ಲಿ.
84 ಮಾಡಿದ್ದು.
ಹಾಂ ಹಾಂ
ದೇವಸ್ಥಾನ ಒಂದು 9 ವರ್ಷಗಳ ಹಿಂದೆ ಮಾಡಿದ್ದು.
ಹಾಂ ಹಾಂ
ಇದು ನಾನೇ ಮಾಡಿದ್ದು. ಆರ್ಚ್ ಎಲ್ಲ ನನ್ನ ಕಲ್ಪನೆಯಲ್ಲೇ ಮಾಡಿಸಿದ್ದು.
ಹಾಂ ಹಾಂ
ಮೇಲೆ 4 ಆನೆಗಳನ್ನ ಮಾಡಿದ್ವಿ.
ಹಾಂ ಹಾಂ
ಆನೆಗಳ ಮೇಲೆ ಗಂಟೆಯ ಗೋಪುರ ನಿಲ್ಲಂಗೆ ಮಾಡಿದ್ವಿ.
ಹಾಂ ಹಾಂ.
ಈ ಗಂಟೆ 106 ಕೆಜಿ ತೂಕ ಇದೆ.
ಎಷ್ಟು? 106 ಕೆಜಿ ತೂಕ.
106 ಕೆಜಿ. ಇದನ್ನ ಒಂದು ಸತಿ ನಾವು ಬಾರಿಸಿದರೆ 16 ಸೆಕೆಂಡ್ ಓಂ ಅಂತ ಬರ್ತದೆ.
ಹ್ಞೂ ಹ್ಞೂ. ಹಾಂ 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 ಹಾಂ
ಮತ್ತೆ ಇದು ಸೌಂಡು 1.5 ಕಿಲೋಮೀಟರ್ ದೂರದವರೆಗೂ ಕೇಳುತ್ತೆ. ಅದು ವಿಶೇಷವಾಗಿ ಇದರಲ್ಲಿ ಊರಿಗೆ ಒಳ್ಳೇದಾಗಲಿ ಗಂಟೆಯನ್ನು ನಾವು ಉತ್ತರ ಪ್ರದೇಶದಿಂದ ತರಿಸಿದ್ದು, ಹೌದು, ಬಾರಿಸಿ ತರಿಸಿದ್ದು.
ಹಾಂ ಹಾಂ. ಹ್ಞೂ ಹ್ಞೂ. ಉತ್ತರ ಪ್ರದೇಶದಿಂದ. ಹಾಂ ಹಾಂ.
ಬಹಳ ಚೆನ್ನಾಗಿದೆ ಗಂಟೆ ಸೌಂಡು ಎಲ್ಲ. ಗಂಟೆ ಆ ಮೇಲೆ ಆರ್ಚು ಮತ್ತು ಈ 4 ಆನೆಗಳನ್ನು ನಾನೇ ಮಾಡಿದ್ದು. ಊರಿನ ಎಲ್ಲ ಜನ ಬರ್ತಾರೆ, ಪ್ರಸಾದ ಪೂಜೆ ಎಲ್ಲ ಇರ್ತದೆ. ತಿಂಗಳಿಗೆ 2 ಪೂಜೆ ಮಹಾಪೂಜೆಗಳನ್ನ ಮಾಡ್ತೀವಿ.
ಈ ಗೋಪುರವನ್ನ ತಾವರೆ ಹೂ ಮೇಲೆ ಕೂತಂಗೆ ಮಾಡಿದ್ವಿ. ಈ ಗೋಪುರಕ್ಕೆ 108 ಗಣಪತಿ ಮಾಡಿದ್ವಿ.
ಹ್ಮ್ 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 ಹ್ಮ್.
ಸುತ್ತ ಇದಾವಲ್ಲ ಉಗಮ ಗಣಪತಿಗಳು, ಇದು ಗಣಪತಿಗಳ ಆಕಾರ 8 ಇದೆ, 8 ಉಗಮ ಗಣಪತಿಗಳು. ಹಾಗೆ ಎಲ್ಲ ಕ್ಯಾಲೆಂಡರ್ಗಳಲ್ಲೂ ಒಂದು ಗಣಪತಿಯ ಮಧ್ಯೆ ಇರ್ತದೆ. ಅದರ ಮೇಲೆ ಊರ್ದ ಗಣಪತಿ ಅಂತ 5 ಮಖ ಇದೆ.
ಹಾಂ ಹಾಂ, ಐದು ಮುಖ.
5 ಮಖ ಇದೆ. ಕೊನೆಯ ಮಖದ ಮೇಲೆ ಕಳಸ ಕೂತಿದೆ.
ಹಾಂ, ವಿಶೇಷ ಇದು.
ಇದು ವಿಶೇಷ. ಬುದ್ಧ ತಿರುಗಿ ಬರ್ತಾ ಇದು ಬುದ್ಧ ಶಾಂತಮೂರ್ತಿ, ಅದು ಬುದ್ಧ ವಿಗ್ರಹ. ಇದು ಪಾರ್ವತಮ್ಮದು ಚಾಮುಂಡಿ ಬೆಟ್ಟದಲ್ಲಿರೋ ಮಾಡಲಾಗಿದ್ದು
ಹಾಂ ಹಾಂ, ಚಾಮುಂಡೇಶ್ವರಿ ಬೆಟ್ಟದಲ್ಲಿರೋ ಮಾಡಲ್ ಇದು.
ಮಾಡಲ್ ಇದು. ತಿರುಗಿಸ್ಬೇಕಾ? ತಿರುಗಿಸ್ತೀವಿ. ಇದು ಶನಿದೇವರು.
ಶನಿದೇವರು.
ಅದು ಶನಿದೇವರು, ಅದು ವೀರಭದ್ರೇಶ್ವರ. ಇವು ನವಗ್ರಹಗಳು.
ಹ್ಞೂ.
ಅದು ಗಂಗಾ ಮಾತೆ ಅಂತ.
ಗಂಗಾಮಾತೆ ಇದು.
ಗಂಗಾ ಮಾತೆ ಅದು ಮೊಸಳೆ ಮೇಲೆ ಕೂತಿರೋದು, ಅದು ಗಂಗಾ ಮಾತೆ. ಅದು ಪಕ್ಕದ ದೇವರಮ್ಮ ಅಂತ. ಇದು ಮೈಲಾರಲಿಂಗ. ಇದು ಮೈಲಾರಲಿಂಗ.
ಹಾಂ ಹಾಂ
ಅಲ್ಲಿ ಆಂಜನೇಯ ಇದೆ, ಚಾಮುಂಡೇಶ್ವರಿ.
ಹಾಂ ಹಾಂ.
ಹಿಂದೆಗಳ ಬದಿಗೆಲ್ಲ ಗಣಪತಿಗಳು.
ಗಣಪತಿಗಳು.
ಭೈರವೇಶ್ವರ,
ಹಾಂ ಹಾಂ ಇದು ಸರ್ ಭೈರವೇಶ್ವರ.
ಭೈರವೇಶ್ವರ, ಇದು ವೆಂಕಟರಮಣ ಸ್ವಾಮಿ. ಇದು ಇಡಿಗುಂಜಿ ಗಣಪತಿ, ಇಡಿಗುಂಜಿ ಗಣಪತಿ ಮರಿವಾಟೆಗೆ.
ಇಡಗುಂಜಿ ಗಣಪತಿ. ಹಾಂ ಹಾಂ
ಇದು ಗಣಪತಿ ಬಸವಣ್ಣ. ಇದು ಅಮ್ಮನವರು ಅಕಲಗೋಡಿಗೆ.
ಅಮ್ಮನವರು. ಹ್ಞೂ.
ಆ ಕೈ ಏನು ಆಡ್ತು ಗೊತ್ತಾ?
ವಿಗ್ರಹ
ಅದು ಇದು ಮಹಿಷಾಸುರ ಮರ್ದಿನಿ. ಇದು
ಮಹಿಷಾಸುರ ಮರ್ದಿನಿ. ಸರ್, ಇದು ಎಲ್ಲಿದೆ ಸರ್ ಇದು?
ಇದು ಕಲ್ಲಾರೆ ಅಂತ ಆಲೂರ್ ಹತ್ರ, ಹಾಸನ ಆಲೂರ್ ಹತ್ರ ಇದೆ.
ಹಾಂ, ದೇವಸ್ಥಾನಕ್ಕೆ. ಇದು ರೆಡಿ ಆಗಿಲ್ಲ ಅಲ್ಲ ಸರ್? ಇನ್ನು ಫಿನಿಶಿಂಗ್ ಆಗಿಲ್ಲ ಅಲ್ಲ?
ಇಲ್ಲ, ಒಂದು 8% ಆಗಿದೆ.
ಫಿನಿಶ್ ಆಗಿದೆ.
ಪೂಜೆ ಮಾಡೋದು ಭಗವತಿ.
ಇದು ಭಗವತಿ ವಿಗ್ರಹ.
ಇದನ್ನ ಒಂದು 8 ವಿಗ್ರಹ ಕೊಟ್ಟೆ, ಅದಕ್ಕೋಸ್ಕರ ನಾವು ಆರ್ಡರ್ ಮಾಡ್ತಿದ್ದೇವೆ.
ಇದು ಮರದ, ಇದು ಕಲ್ಲು.
ಕಲ್ಲು ಕಲ್ಲು ಕಲ್ಲು. 108 ಗಣಪತಿಗಳಿದ್ದಾವೆ.
108.
108 ಎಲ್ಲ ಗಣಪತಿಗಳು ವಿಶೇಷವಾಗಿದ್ದಾವೆ.
ಹಾಂ ಹಾಂ ಹಾಂ
ಇವು ಎಲ್ಲ ದೇಶಗಳಲ್ಲೂ ಇದ್ದಾವೆ.
ಹಾಂ ಹಾಂ
ಇಲ್ಲಿ ಕೆಲವು ನಾನು ಉದಾಹರಣೆ ಕೊಡ್ತೀನಿ ನೋಡಿ. ಈ ಗಣಪತಿ ಜಪಾನಲ್ಲಿದೆ.
ಹಾಂ ಹಾಂ ಹ್ಞೂ ಹ್ಞೂ
1100 ವರ್ಷ ಆಗಿದೆ ಅಂತ ಇತಿಹಾಸ ಇದೆ ಅಂತ ಹೇಳಿ ಅಲ್ಲಿಂದಲೇ ನಮಗೆ ಇದು ಬಂದಿರೋದು.
ಹಾಂ ಹಾಂ
ನಾನು ನಿಮಗೆ ದೇವಸ್ಥಾನದಲ್ಲಿ ಹೇಳ್ದಂಗೆ ಇದೇ ಊರ್ಗ ಗಣಪತಿ.
ಹ್ಞೂ ಹ್ಞೂ
ಇದಕ್ಕೆ 5 ಮುಖ ಇದೆ, 5 ಮುಖ ಇದೆ.
ಹ್ಞೂ ಹ್ಞೂ
ಇದನ್ನು ನಾನು ಆ ದೇವಸ್ಥಾನದಲ್ಲಿ ಮಾಡಿದ್ದೀನಿ. ಇದು ಗಣೇಶಿನಿ, ಇದು ಹೆಣ್ಣು ಗಣಪತಿ. ಇದು ಮಧುರೆ ಹೆರಂಬ ಕಂಬದಲ್ಲಿದೆ.
ಹಾಂ ಹಾಂ
ಇಲ್ಲಿರೋ ಗಣಪತಿ ವಿಶೇಷ. ಇದು ಜಪಾನ್ ನೇಪಾಳದ್ದು, ಇದು ಅಷ್ಟೇ ನೇಪಾಳದ್ದು.
ಹ್ಞೂ ಹ್ಞೂ
ನೋಡಿ, ಇದು ಜಾವಾ ಗಣಪತಿ, ಇದು ವಿಯೆಟ್ನಾಂ ರಕ್ಷಣಾ ಗಣಪತಿ.
ಹ್ಞೂ ಹ್ಞೂ ರಕ್ಷಣಾ ಗಣಪತಿ.
ರಕ್ಷಣಾ ಗಣಪತಿ ಅಲ್ಲಿ ಇದನ್ನು ಬಹಳ ಇದರಿಂದ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಅಫ್ಘಾನಿಸ್ತಾನದಲ್ಲಿರೋ ಗಣಪತಿ, ಅಲ್ಲಿ ಮಾಡಿರೋದು ಅಫ್ಘಾನಿಸ್ತಾನ.
ಅಫ್ಘಾನಿಸ್ತಾನ.
ಇಲ್ಲಿರೋ ಎಲ್ಲ ಗಣಪತಿಗಳು ಒಂದೊಂದು ವಿಶೇಷ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ನೋಡಿ, ಇದು ಅಷ್ಟೇ, ಇದು ವೀರಾಗ್ರಣಿ, ಇದು ಕನ್ಯಾಕುಮಾರಿ ದೇವಸ್ಥಾನದಲ್ಲಿದೆ.
ಹ್ಞೂ ಹ್ಞೂ
ಇದು ಪಂಚಮುಖ ಗಣಪತಿ ಇದೆ, ವಿಶ್ರಾಂತಿ ಗಣಪತಿ ಇದೆ, ಎಲ್ಲ ಥರ ಗಣಪತಿಗಳು. ಅಲ್ಲಿರೋದು ಇಡಗುಂಜಿ ಗಣಪತಿ.
ಇಡುಗುಂಜಿ.
ಹಾಂ, ಅಲ್ಲಿ ಇಡಗುಂಜಿ ಗಣಪತಿ ಅಲ್ಲಿ ಒಂದಿದೆ ನೋಡಿ, ಅಲ್ಲಿ ಒಂದಿದೆ. ಎಲ್ಲ ಥರ ಎಲ್ಲ ದೇಶದ ಗಣಪತಿಗಳು ಇದ್ದಾವೆ, ವಿಶೇಷವಾಗಿದ್ದಾವೆ. ಇದು ನನಗೆ ಆರ್ಡರ್ ಕೊಟ್ಟಿರೋರು ನಡುವಿನಕೆರೆ ಕಾಡಸಿದ್ದೇಶ್ವರ ಮಠದ ಶ್ರೀಗಳು.
ಹ್ಞೂ ಹ್ಞೂ ಎಲ್ಲ ವಿದೇಶಗಳಿಗೆ?
ಅಲ್ಲ, ಅವರು ಅಲ್ಲೇ ದೇವಸ್ಥಾನ ಮಾಡ್ತಾರೆ.
ಆ ದೇವಸ್ಥಾನ ಅಲ್ಲಿ.
ಅಲ್ಲಿ ಮಾಡ್ತಾರೆ.
ಹಾಂ
ಈಗ ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿಗೂ ನಾನೇ ವಿಗ್ರಹ ಮಾಡಿಕೊಟ್ಟಿರೋದು.
ಹಾಂ ಹಾಂ
ಇದು ಅವ್ರು ವಿಶೇಷವಾಗಿ ಮಾಡ್ಬೇಕಂತ ಅವರ ಆಸೆ.
ಹಾಂ ಹಾಂ. ಈಗ ಇದು ಆರ್ಡ್ರ್ ಕೊಟ್ಟಿದ್ದ ಅವರು?
ಕೊಟ್ಟಿದ್ರು, ನನಗೆ ಆರ್ಡರ್ ಕೊಟ್ಟಿದ್ರು.
ಹಾಂ ಹಾಂ. ಸರ್, ಯಾವಾಗ ತಗೊಂಡು ಹೋಗ್ತಾರೆ ಇವರು?
ಗೊತ್ತಿಲ್ಲ, ಇನ್ನೂ ದೇವಸ್ಥಾನ ಮಾಡ್ತಾ ಇದ್ದಾರೆ.
ಹೌದಾ?
ಅದಾದ್ಮೇಲೆ ತಗೊಂಡು ಅಂದ್ರೆ ನಾವು 108 ಮಾಡ್ಬೇಕಲ್ಲ, ಈಗ ನಾವು ಮಾಡಿರೋ ಬರೀ 68 ಮಾತ್ರ, ಇನ್ನೊಂದು 40 ಮಾಡ್ಬೇಕು.
ಹಾಂ ಹಾಂ. ಇನ್ನೂ 40 ಮಾಡಲಿಕ್ಕಿದೆ.
ಇನ್ನು 40 ಮಾಡ್ಲಿಕ್ಕಿದೆ. ಇದರಲ್ಲಿ ಜಪಾನ್ 3-4 ಮಾಡ್ಲಿದೆ.
ಹ್ಞೂ ಹ್ಞೂ. ಅಂಬಾರಿ ಆನೆನದು?
ಅಂಬಾರಿ ಆನೆ.
ಹಾಂ ಹಾಂ.
ಇದಕ್ಕೆ ಗಂಡು ಬೇರುಂಡ, ಮಹಾರಾಜರ ನಮ್ಮ ರಾಜ್ಯದ ಮಹಾರಾಜ ಚಿಹ್ನೆ ಗಂಡು ಬೇರುಂಡ ಇದೆ. ಇದು ಅಂಬಾರಿಲಿ ಇದು ಬಹಳ ಮುಖ್ಯವಾದಂಥ ಇದು. ಅದು ಒಂದು ಆಂಜನೇಯ, ಇದು ಆನೆ, ಇದು ವಾಕಿಂಗ್ ಸ್ಟೈಲಲ್ಲಿ ಇರ್ತೀನಿ.
ಸರ್, ಇದು ಊರು?
ಊರ್ಗುತ್ತಿ ಸಪ್ಪಿನ ಬಸಪ್ಪನ ದೇವಸ್ಥಾನ
ಊರುಗುತ್ತಿ. ಯಾವ ದೇವಸ್ಥಾನ ಸರ್ ಇದು? ಹಾಂ, ಇದೇ ನೀವು ಫಸ್ಟ್ ಇದು ಮಾಡಿರೋದಾ ದೇವಸ್ಥಾನ?
ಮಾಡಿದ್ದು. ಹೌದು, ಅಂದ್ರೆ ನಮ್ಮ ಮನೆತನದಲ್ಲಿ ಮಾಡಿದ್ದು, ಊರೆಲ್ಲ ಸೇರ್ಕೊಂಡು ಮಾಡಿದ್ದು.
ಹಾಂ. ಎಷ್ಟು ವರ್ಷ ಆಯ್ತು ಸರ್ ಇದು ಕಟ್ಟಿ?
ಕಟ್ಟಿ ಇದು ಈಗ ನಾವು ಕಟ್ಟಿ 6 ವರ್ಷ ಆಗಿದೆ.
6 ವರ್ಷ.
ಮೊದಲು ಒಂದು ಕಲ್ಲಿಂದ ಒಂದು ಸಣ್ಣದೊಂದು ದೇವಸ್ಥಾನ ಇತ್ತು.
ಹಾಂ ಹಾಂ
ನಾರ್ತ್ ಸೈಡ್ ಅಂದರೆ ಉತ್ತರ ಭಾಗದ ಕಡೆಗೆ ಆ ಸ್ಟೈಲ್ ಮಾಡಿದ್ವಿ. ಇದಕ್ಕೆ ಪೂರ್ತಿ ಗರ್ಭಗುಡಿ ಮೇಲೆ ಗೋಪುರಕ್ಕೆ 108 ಲಿಂಗಗಳನ್ನ ಕೂರಿಸಿದ್ದೀವಿ. ಇದರಲ್ಲಿ ದಕ್ಷಿಣ ಮೂರ್ತಿ, ಉತ್ತರ ಮೂರ್ತಿ, ಈಶಾನ್ಯ ಮೂರ್ತಿ ಎಲ್ಲ ವಿಗ್ರಹಗಳು ಕೂರಿಸಿದ್ವಿ.
ಹಾಂ
ಈ ದೇವಸ್ಥಾನ ಗರ್ಭಗುಡಿ ಎಲ್ಲ ವಾಸ್ತು ಪ್ರಕಾರ ಇದ್ರೂ ನನ್ನ ಕಾಲ್ಪನಿಕ, ನನ್ನ ಒಂದು ಇಚ್ಛೆ ಅನುಸಾರವಾಗಿ ಉತ್ತರ ಕಾಂಡಗಳಲ್ಲಿರುವ ಹಾಗೆ 108 ಲಿಂಗಗಳ ಒಂದು ಕಾಲ್ಪನಿಕ ದೇವಸ್ಥಾನ ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ.
16 ಕಂಬಗಳನ್ನ ಇದಕ್ಕೆ ಸ್ಥಾಪನೆ ಮಾಡಿದ್ದೀನಿ. 16 ಕಂಬ ಇದೆ ಸುತ್ತ.
16 ಕಂಬಗಳು. ಹಾಂ ಹಾಂ. ನಿಮ್ಮ ಕಾಲ್ಪನಿಕದಲ್ಲಿ.
ಅದೆಲ್ಲ ಕಾಲ್ಪನಿಕ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ಎಸ್ ಎಸ್ ವರಪ್ರಸಾದ್.
ಪ್ರೊಫೆಸರ್ ಅಂತ. ಸರ್, ಯಾವ ಊರು ಸರ್ ಇದು?
ನಮ್ಮದು ಹೊನ್ನೆಕೋಡಿ, ನಾವು ಕೊಡ್ಲಿಪೇಟೆಯಲ್ಲಿ ಇರೋದು. ನಮ್ಮ ಕೊಡ್ಲಿಪೇಟೆ ವಾಸ ಇದು. ನಾನು ಹೊನ್ನೆಕೋಡಿಲಿ ಕೆಲಸ ಕಲ್ಲಿನ ಕೆಲಸ ಮಾಡ್ತೀನಿ.
ಹಾಂ ಸರ್, ನೀವು ಹಾಂ, ಓಕೆ ಸರ್.
ನಮ್ಮ ತಂದೆ ಹೆಸರು ಎಸ್ ಎಸ್ ನೇಮರಾಜ್ ಅಂತ.
ಸರ್, ಎಷ್ಟು ವರ್ಷದಿಂದ ನೀವು ಶಿಲ್ಪಿಯಾಗಿ
ನಾವು 83, 84ರಿಂದ ಮಾಡ್ತಾಯಿದ್ದೀನಿ.
ಮಾಡಿದ್ರೆ ಹೇಗೆ ನಿಮಗೆ ಬಂತು ಶಿಲ್ಪಿ ಆಗಬೇಕಂತ?
ನಾನು ಮುಂಚೆಗೆ ಒಳ್ಳೆ ಆರ್ಟ್ ಮಾಡಿದೆ, ಗೋಡೆ ಮೇಲೆ ಆಗಲಿ ಇದಾಗಲಿ ಆರ್ಟ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಬರ್ತಾ ಬರ್ತಾ ಅದನ್ನು ನಾನು ಮಣ್ಣಲ್ಲಿ ಮಾಡೋಕ್ಕೆ ಟ್ರೈ ಮಾಡಿದೆ, ಮಣ್ಣಲ್ಲಿ ಸಕ್ಸಸ್ ಆಯಿತು. ಆಮೇಲೆ ಅದನ್ನು ಮರದಲ್ಲಿ ಮಾಡೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಕೊನೆಗೆ ಕಲ್ಲಲ್ಲಿ ಯಾಕೆ ಮಾಡಬಾರ್ದು ಅಂತೇಳಿ ನಾನು ಒಂದು ಮೊಟ್ಟ ಮೊದಲ ಗಣಪತಿ ಮಾಡಿದೆ.
ಹ್ಞೂ ಹ್ಞೂ
ಆ ಗಣಪತಿನ ಮೈಸೂರಿಂದ ಈಗ ಶಿಲ್ಪಿ ಬಸವಣ್ಣವರಿದ್ದಾರಲ್ಲ, ಅವರ ಹತ್ರ ಕಲ್ಲು ತಂದು ಮಾಡಿದ್ದು.
ಹ್ಞೂ ಹ್ಞೂ
ಆ ಕಲ್ಲು, ಆ ದೇವರನ್ನು ನಮ್ಮ ಕೊಡ್ಲಿಪೇಟೆ ಮೂಲ ಗಣಪತಿಯಾಗಿ ಸ್ಥಾಪನೆ ಮಾಡಿದ್ದೀನಿ. ಅಲ್ಲಿಂದ ಇಲ್ಲಿ ಶಾಸ್ತ್ರ ಇಂಪಾರ್ಟೆಂಟ್ ಮತ್ತು ವಾಸ್ತು ಇದೆ. ಪ್ರತಿಯೊಂದು ವಿಗ್ರಹ ಅಳತೆ ಅನ್ನೋದಿರುತ್ತೆ. ಅಳತೆ ಪ್ರಕಾರ ವಿಗ್ರಹಗಳ ಮಾಡಿದರೆ ಮಾತ್ರ ಅದು ವಿಗ್ರಹ ಅನ್ನಿಸ್ಕತ್ತೆ, ಇಲ್ಲ ಬೇರೆ ರೂಪ ಕೊಂಡ್ಕೊಳ್ಳುತ್ತೆ. ಅದನ್ನು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ನಾನು ಸುಮಾರು ವಿಗ್ರಹಗಳು ಮಾಡಿದ್ದೀನಿ.
ಇಲ್ಲಿಯವರೆಗೆ ಎಷ್ಟು ವಿಗ್ರಹನ ಮಾಡಿರ್ಬೋದು? ಎಷ್ಟು ವರ್ಷ ಆಯಿತು ಸರ್ ಟೋಟಲ್?
ಓ, ಗೊತ್ತಿಲ್ಲ ಸರ್. 3-4 ಬುಕ್ ಬುಕ್ ಮುಗಿದೋಗ ಆರ್ಡರ್ ತಗೊಂಡವು.
ಹಾಂ. ಎಲ್ಲಿಗೆಲ್ಲ ನಿಮ್ಮ ಶಿಲ್ಪಿಯನ್ನು ನೀವು ಮಾಡಿದ್ದೀರ ನೀವು?
ಈವನ್ ಗುಜರಾತಿ ಕೊಟ್ಟಿದ್ದೀನಿ, ಅಮೇರಿಕಕ್ಕೆ ಕೊಟ್ಟಿದ್ದೀನಿ, ಹೊರದೇಶಕ್ಕೆ ಕೊಟ್ಟಿದ್ದೀನಿ, ಆಮೇಲೆ ಇಲ್ಲಿಂದ ನಾನು ಉತ್ತರ ಪ್ರದೇಶಕ್ಕೆ ಕೊಟ್ಟಿದ್ದೀನಿ.
ಗುಜರಾತ್, ನಮ್ಮ ಹಾಂ, ಹೊರದೇಶಕ್ಕೆ. ಹಾಂ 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 ಹಾಂ
ಜಾಸ್ತಿ ಕೊಟ್ಟಿರೋದು ಗುಲ್ಬರ್ಗ ಕೊಟ್ಟಿದ್ದೀನಿ.
ಹ್ಞೂ
ನೊಣವಿನಕೆರೆ ಸ್ವಾಮಿಗಳ ಮುಖಾಂತರ ಎಲ್ಲ ಕಡೆ ವಿಗ್ರಹಗಳು ಹೋಗ್ತಾ ಇದೆ.
ಹಾಂ ಹಾಂ. ನೀವೇ ದೇವಸ್ಥಾನಗಳನ್ನು ಎಷ್ಟು ನಿರ್ಮಾಣ ಮಾಡಿದ್ದೀರಾ ಅಂದರೆ ನಿಮ್ಮ ಶೈಲಿಯಲ್ಲಿ, ನಿಮ್ಮ ಒಂದು ಶೈಲಿಯಲ್ಲಿ, ಕಲ್ಪನೆಯಲ್ಲಿ ಹಾಂ ಎಷ್ಟು ಮಾಡಿದ್ದು?
ಮಾಡಿದ್ದೀನಿ ಸರ್. ನಮ್ಮ ಕಲ್ಪನೆಯಲ್ಲಿ ಒಂದು 13 ದೇವಸ್ಥಾನ ಮಾಡಿದ್ದೀನಿ.
13 ದೇವಸ್ಥಾನಗಳು ಸರ್.
ಮಾಡಿದ್ದೀನಿ.
ಇಲ್ಲೇ ಸುತ್ತಮುತ್ತ ಅಲ್ಲ?
ಇಲ್ಲ, ಸುತ್ತಮುತ್ತ ಮಾಡಿದ್ದೀನಿ, ಹೊರಗಡೆ 2 ದೇವಸ್ಥಾನ ಮಾಡಿದ್ದೀನಿ.
ಹಾಂ ಹಾಂ ಹಾಂ. ಯಾವ ರೀತಿ ಸರ್ ನೀವು ಶಾಸ್ತ್ರೋಕ್ತವಾಗಿನಾ ಅಥವಾ ಹಿಂಗೆ ಯಾವ?
ಶಾಸ್ತ್ರ ಕಲ್ತ ಮೇಲೆ ಕಲ್ಪನೆ ಬಂದಿದ್ದು.
ಹಾಂ ಹಾಂ ಹಾಂ
ಶಾಸ್ತ್ರ ನಾವು ಏನೇ ಮಾಡಿದ್ರು ಶಾಸ್ತ್ರ ಪ್ರಕಾರ ಅಳತೆ ಹಿಡಿತೀವಿ.
ಹಾಂ
ಹೊರಗಡೆ ಡಿಸೈನ್ ಆಗಲಿ ಯಾವ್ದಾದ್ರು ನಮ್ಮ ಕಲ್ಪನೆ ಇರ್ತದೆ.
ಹ್ಞೂ.
ಗರ್ಭಗುಡಿ, ದೇವರು ಮತ್ತೆ ಅದು ನಮ್ಮ ಶಾಸ್ತ್ರ ಪ್ರಕಾರ ಇರ್ತದೆ.
ನಿಮ್ಮ ಜೊತೆ ಬೇರೆ ಸಹಾಯಕರು ಇರ್ತಾರಾ?
ಇರ್ತಾರೆ ಸರ್, ಇರ್ತಾರೆ ಸಾಹಿತ್ಯ.
ಹಾಂ ಸರ್, ಈ ಕಲ್ಲುಗಳು ಬೇಕಲ್ವಾ? ಈ ಕಲ್ಲುಗಳನ್ನು ನೀವು ಎಲ್ಲಿಂದ ತರಿಸ್ತೀರಾ ಸರ್?
ಮೈಸೂರಿಂದ ತರ್ತೀವಿ.
ಮೈಸೂರಿಂದ. ಹಾಂ
ಈ ರಾಮನ ವಿಗ್ರಹ ಹೋಗಿಲ್ವಾ, ಕಂಚಮಳ್ಳಿ ಅಂತ ಬರ್ತದೆ, ಅಲ್ಲಿ ಗುಜರಾಯಂಪುರ ಅಂತ ಬರುತ್ತೆ.
ಹಾಂ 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 ಹಾಂ.
ಅಲ್ಲಿಂದ ಅಲ್ಲೇ ಸುತ್ತಮುತ್ತ ಒಂದು 5-6 ಕಿಲೋಮೀಟ್ರಲ್ಲಿ ಕಲ್ಲುಗಳು ಸಿಗುತ್ತೆ.
ಈ ನಿಮ್ಮ ಶಿಲ್ಪಿ ಇದನ್ನು ಸರ್ಕಾರ ಗುರುತಿಸಿದರೆ ಹೇಗೆ ಸರ್?
ಗುರುತಿಸಿದ್ರು ಒಂದ್ಸತಿ ಆ ದೇವೇಗೌಡರು.
ಹಾಂ ಹಾಂ.
ನಾವು ನನ್ನ 93ನೇ ಇಸ್ವಿಲಿ ಗುರುತಿಸಿ ರಾಜ್ಯ ಪ್ರಶಸ್ತಿ ಕೊಟ್ಟರು.
ದೇವೇಗೌಡರು ಚೀಫ್ ಮಿನಿಸ್ಟರ್ ಆದಾಗ ರವಿ ಅವರು ನನಗೆ ರಾಜ್ಯ
ಅದ್ರ ಮೇಲೆ ಇಲ್ಲ.
99ರಲ್ಲಿ ಗಣರಾಜ್ಯೋತ್ಸವ ಪ್ರಶಸ್ತಿ ಶ್ರೀನಿವಾಸ್ ಅವರು ಮಡಿಕೇರಿಯಲ್ಲಿ ಕೊಟ್ಟಿದ್ದಾರೆ.
ಪ್ರಶಸ್ತಿ ಕೊಟ್ಟಿದ್ದರು. ರಾಜ್ಯ ಪ್ರಶಸ್ತಿ. ರಾಜ್ಯ ಪ್ರಶಸ್ತಿ.
ಹವ್ಯಾಸ ಸೇವೆ ಇದೆ ನಿಮ್ಮಲ್ಲಿ, ಅದು ಏನು ಸರ್ ಅದು?
ಹವ್ಯಾಸ ನನಗೆ ಜಾಸ್ತಿ ಎಲ್ಲ ಜನಗಳ ಜೊತೆ ಬೆರಿತೀನಿ.
ಓಕೆ.
ನಂಗೆ ಎಲ್ಲ ಜನಗಳು, ನಮ್ಮ ಊರು ಮುಸ್ತು 5 ಊರುಗಳಿಗೆ ನಾನು ಅಧ್ಯಕ್ಷ ಆಗಿದ್ದೆ.
ಹಾಂ ಹಾಂ
ಒಂದು ನ್ಯಾಯ ಹೇಳಲಿಕ್ಕೆ ಆಗಲಿ, ತೀರ್ಮಾನ ಪಂಚಾಯತಿ ಕಟ್ಟೆ ಅಧ್ಯಕ್ಷ ಆಗಿದ್ದೆ.
ಹಾಂ
ನನಗೆ ದೇವರ ಮುಖ ಅಂತಲೇ ಹೆಣ ಹೂಣೋದು, ಯಾರು ತೀರ್ ಹೋದರೆ ನನ್ನ ಸ್ವಂತ ಖರ್ಚಲ್ಲೇ ಆಗಲಿ ಅವ್ರ ಮನೆ ಖರ್ಚಲ್ಲೇ ಆಗಲಿ ನಾನು ಹೆಣ ಒಪ್ಪ ಮಾಡೋದು, ಒಂದು ಒಪ್ಪ ಹೂಣೋದು, ಆ ಕೆಲಸನ ನಾನು ತುಂಬ ಅಚ್ಚುಕಟ್ಟಾಗಿ ಮಾಡ್ತೀನಿ.
ಹಾಂ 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 ಹಾಂ. ಓಕೆ ಓಕೆ ಹಾಂ.
ನನ್ನ ಲೈಫಲ್ಲಿ ನಾನು 378 ಹೆಣ ತೆಗೆದಿದ್ದೀನಿ ಹೊಳೆಯಿಂದ.
378.
78 ಹೆಣಗಳನ್ನ ತೆಗೆದೀನಿ. ಇಡೀ ಪೊಲೀಸ್ ರೆಕಾರ್ಡಲ್ಲಿ ನನ್ನ ಹೆಸರಿದೆ.
ಅದು ಸವಾಲು ಅನ್ಸಲ್ಲ ಸರ್? ಕೆಲವೊಂದು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಇನ್ನು ಕೆಲವು ಏನೋ ಅನಾಹುತಗಳಲ್ಲಿ.
ಭಯಂಕರ, ಅದನ್ನು ನೋಡಲಿಕ್ಕೆ ಆಗೋದಿಲ್ಲ ಅಂಥವು ಸಮೇತ.
ಹಾಂ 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 ಹಾಂ
ನಮ್ಮಲ್ಲಿ ಒಬ್ಬ ಕಾಪಿ ಪ್ರವೀಣ ಅಂತಿದ್ದ, ಅವನು ಹ್ಯಾಂಗ್ ಮಾಡ್ಕೊಂಡು 7 ದಿವಸ ಆಗಿತ್ತು, ಹುಳ ಹುಳ ಬರ್ತಾ ಇತ್ತು, ಇಡೀ ಊರೇ ರೋಡೆಲ್ಲ ವಾಸನೆ.
ಹಾಂ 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 ಹಾಂ
ಅಂಥ ಹೆಣ ಸಮೇತ ನಾನೇ ಫೋಟೋ ಮಾಡಿದ್ದೀನಿ. ಈಗ ಡಾಕ್ಟರ್ಗಳು ಇರಲಿಲ್ಲ, ಫೋಟೋ ಮಾಡೋಕ್ಕಲ್ಲ ಅಂತ ನಾನೇ ಫೋಟೋ ಮಾಡಿ ಬಾವಿಯಿಂದ 3 ಹೆಣ ತೆಗೆದು ಫೋಟೋ ಮಾಡಿ ನಾನೇ ಮಾಡಿ ಡಾಕ್ಟ್ರಿಗೆ ಸಹಾಯ ಅವರೆಲ್ಲ ನಾನು ಹೆಲ್ಪ್ ಕೊಟ್ಟು ಸಮೇತ ಮಾಡಿದ್ದೀನಿ.
ಹಾಂ ಹಾಂ
ಅದನ್ನು ಒಪ್ಕೊಂಡಿದ್ದಾರೆ, ಯಾಕೆಂದರೆ ಅವರವರಾಗೆ ಮಾಡ್ಕೊಂಡಿದ್ದರು, ಆಕಸ್ಮಿಕ ಅಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಒಂದು ನನ್ನ ಲೆಕ್ಕದಲ್ಲಿ ಅದು ದೇವರ ಕಾರ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ.
ಹಾಂ ಸರ್.
ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಕಂಟೆಂಟನ್ನು ಹೊತ್ತು ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ನಮಸ್ಕಾರ, ಸಿ you, bye bye.